ಹಲವು ವರ್ಷಗಳ ವಾಡಿಕೆಯಂತೆ ಈ ವರ್ಷವೂ ayyappa ಮಾಲೆ, 48 ದಿನಗಳ ವ್ರತ, ayyappaನ ದರ್ಶನ swami ayyappaನ ಕೃಪೆಯಿಂದ ಸುಸೂತ್ರವಾಗಿ ನಡೆಯಿತು. ದರ್ಶನ ಮಾತ್ರವಲ್ಲ, ಹಲವು ವರ್ಷಗಳಿಂದ ಮನಸ್ಸಿನೊಳಗೆ ಇಣುಕಿ ನೋಡ್ತಾ ಇದ್ದಂಥ ಪ್ರಶ್ನೆಗಳಲ್ಲಿ ಕೆಲವಕ್ಕೆ ಉತ್ತರಗಳು ಸಿಕ್ಕುವು. ಯಾಕೆ ಈ 48 ದಿನಗಳ ವ್ರತ? ಕಪ್ಪು ಬಟ್ಟೆ ಧರಿಸುವ ಉದ್ದೇಶ ಏನು? ಅಕ್ಕಿಯ ಖಾದ್ಯವನ್ನು ದಿನದಲ್ಲಿ ಒಮ್ಮೆ ಮಾತ್ರ ಯಾಕೆ ಸೇವಿಸಬೇಕು? ಇಂತಹ ಹಲವು ಪ್ರಶ್ನೆಗಳ ಜೊತೆಗೆ ವಾವರ ಎನ್ನುವವ ayyappaನಿಗೆ ಶರಣಾದನೆಂದರೆ ಅವನು ayyappa ಮಾಲೆ ಧರಿಸಬೇಕಿತ್ತಲ್ವೇ, ಅವನು ಯಾಕೆ ಮಸೀದಿ ಒಳಗೆ ಕುಳಿತ? ಹೀಗೆ ಅನೇಕ ಪ್ರಶ್ನೆಗಳು ಈ ವರ್ಷದ shabarimale ಯಾತ್ರೆಯಲ್ಲಿ ayyappaನ ದರ್ಶನದ ಜೊತೆಗೆ ಇಂಥ ಪ್ರಶ್ನೆಗಳಿಗೆ ಜ್ಞಾನಿಗಳಿಂದ, ವಿದ್ವಾಂಸರಿಂದ ಉತ್ತರ ಪಡೆದುಕೊಳ್ಳುವ ಅವಕಾಶ ಸಿಕ್ತು. ಆ ಎಲ್ಲ ಸಂಗತಿಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ಳುವ ಉದ್ದೇಶದಿಂದ ಈ ವಿಡಿಯೋ. ಅಷ್ಟಾಂಗ ಯೋಗ, ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ ಕೇಳುವಾಗಲೇ ಇದು ಜನಸಾಮಾನ್ಯರಿಗೆ ಅಲ್ಲ ಅನ್ನುವಂಥ ಭಾವ ಎಲ್ರಿಗೂ ಹೀಗನಿಸುತ್ತೆ. ಆದರೆ ayyappaನ ಮಾಲೆ ಧರಿಸಿ 48 ದಿನಗಳ ವ್ರತ ಮಾಡುವ ಪ್ರತಿಯೊಬ್ಬ ಮಾಲಾಧಾರಿಯು ಅತ್ಯಂತ ಸಹಜವಾಗಿ ಆ ಯಮ, ನಿಯಮ, ಆಸನ, ಪ್ರಾಣಾಯಾಮಗಳನ್ನು ಪಾಲನೆ ಮಾಡುತ್ತಾನೆ ಅನ್ನುವಂಥದ್ದು ಅಧ್ಯಯನ ಯೋಗ್ಯವಾದಂಥ ವಿಷಯ. ಅಷ್ಟಾಂಗ ಯೋಗದ ಮೊದಲ ಅಂಗ ಯಮ. ಸಾಮಾಜಿಕ ನೈತಿಕತೆಯನ್ನು ವೃದ್ಧಿಸುವ ಅಹಿಂಸೆಯ ಪಾಲನೆ, ಸತ್ಯ, ಪ್ರಾಮಾಣಿಕತೆ, ಇದರ ಜೊತೆಗೆ ಬ್ರಹ್ಮಚರ್ಯದ ಪಾಲನೆ ಮುಂತಾದ ಸಂಗತಿಗಳು. ನಿಯಮ ಅಂತಂದರೆ ವೈಯಕ್ತಿಕ ಶುಚಿತ್ವಕ್ಕೆ ಆದ್ಯತೆ ನೀಡುವ. ಶೌಚ ಅಂತಂದರೆ ದೇಹ ಮಾತ್ರವಲ್ಲ, ಜೊತೆಗೆ ಮನಸ್ಸೂ ಕೂಡ, ಇದರ ಶುಚಿತ್ವ, ಜೊತೆಗೆ ಸ್ವಾಧ್ಯಾಯ ಮುಂತಾದ ವಿಚಾರಗಳ ಜೊತೆಗೆ ಎಲ್ಲವೂ ayyappa ಎನ್ನುವಂಥ ಈಶ್ವರ ಪ್ರಣಿಧಾನ. ಮನೆ ಬಿಟ್ಟು ಶಿಬಿರದಲ್ಲಿರುವ ಕಾರಣದಿಂದ ಆಸನ, ಪ್ರಾಣಾಯಾಮ, ಧ್ಯಾನಗಳಿಗೂ ಸಹಜವಾಗಿ ಇಲ್ಲಿ ಪ್ರೇರಣೆ ಸಿಗ್ತದೆ. ಒಬ್ಬ ವ್ಯಕ್ತಿ 21 ದಿನಗಳ ಕಾಲ ನಿರಂತರವಾಗಿ ಒಂದಷ್ಟು ಸಂಗತಿಗಳನ್ನು ಮೈಗೂಡಿಸಿಕೊಂಡ್ರೆ ಅದು ಅವನ ಜೀವನದ ಸ್ವಭಾವವಾಗ್ತದೆ ಅನ್ನುವುದನ್ನು ಶಾಸ್ತ್ರಗಳು ಹೇಳುತ್ತವೆ. ಉದಾಹರಣೆಗೆ, ಪ್ರತಿದಿನ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಏಳಬೇಕು, ಇದೊಂದು ಸಂಕಲ್ಪ. ಇದನ್ನ ನಿರಂತರ 21 ದಿನಗಳ ಕಾಲ ಶ್ರಮಪಟ್ಟು ಅಭ್ಯಾಸ ಮಾಡಿಕೊಂಡ್ರೆ 22ನೇ ದಿನ ನಿಮಗೆ ಏಳೋದಕ್ಕೆ ಅಲಾರಾಮ್ ಬೇಕಾಗೋದಿಲ್ಲ. ಬೆಳಿಗ್ಗೆ ಬೇಗ ಏಳುವುದು ನಿಮ್ಮ ಜೀವನದ ಸ್ವಭಾವವಾಗಿರ್ತದೆ.
ಈಗ ಯೋಚನೆ ಮಾಡಿ, ಅಯ್ಯಪ್ಪನ ವ್ರತ 48 ದಿನಗಳದ್ದು. ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ತಣ್ಣೀರಿನ ಸ್ನಾನ, ದೇವರ ಧ್ಯಾನ, ಜಪ ತಪ ಅನುಷ್ಠಾನಗಳು, ಮೃದು ಮಾತು, ಸಾತ್ವಿಕ ಆಹಾರ, ಸರಳ ಜೀವನ. ಬರೋಬ್ಬರಿ 48 ದಿನಗಳ ಈ ವ್ರತ ಜೀವನದ ಸಹಜ ಸ್ವಭಾವ ಆಗಲೇಬೇಕು. ಆಗಿದೆ ಕೂಡ. ಒಬ್ಬಿಬ್ಬರದ್ದಲ್ಲ, ಲಕ್ಷಾಂತರ ಮಂದಿಯ ಜೀವನ ಪರಿವರ್ತನೆಯಾಗಿದೆ. ಆ ಮೂಲಕ ಅಯ್ಯಪ್ಪನ ವ್ರತ, ಅಯ್ಯಪ್ಪನ ಮಾಲೆ ಸಾಮಾಜಿಕ ಪರಿಶುದ್ಧತೆಗೂ ಕಾರಣವಾಗಿದೆ. ನಿತ್ಯ ವ್ಯವಹಾರದಲ್ಲಿ ಭೇಟಿಯಾಗುವ ಚಿರಪರಿಚಿತ, ಪರಿಚಿತ, ಅಪರಿಚಿತ ವ್ಯಕ್ತಿಗಳು ಯಾರೇ ಆದರೂ ಅವರೊಳಗೆ ವ್ರತಧಾರಿಗೆ ಅಯ್ಯಪ್ಪನೇ ಕಾಣುತ್ತಾನೆ. ಹಾಗಾಗಿ ಎದುರಿಗೆ ಸಿಗುವ, ಅದು ವಯೋವೃದ್ಧರಿರಲಿ ಅಥವಾ ಪುಟ್ಟ ಮಗುವೇ ಆಗಿರಲಿ, ಅವರೆಲ್ಲರನ್ನ ಸ್ವಾಮಿ ಎಂದೇ ಸಂಬೋಧನೆ ಮಾಡುತ್ತಾರೆ. ಪ್ರತಿಯೊಬ್ಬನ ಆಂತರ್ಯದಲ್ಲೂ ಭಗವಂತನಿದ್ದಾನೆ ಎಂಬ ತತ್ವ ಒಬ್ಬ ಅಯ್ಯಪ್ಪ ಮಾಲಾಧಾರಿಯ ಮೂಲಕ ಈ ರೀತಿಯಲ್ಲಿ ವ್ಯಕ್ತವಾಗ್ತದೆ, ಪರಿಪಾಲನೆಯಾಗ್ತದೆ. ಮಾಲೆ ಹಾಕಿದ ಕ್ಷಣದಿಂದ ವ್ರತಧಾರಿಯ ದಿನಚರಿ, ಜೀವನ ಪದ್ಧತಿ ಬದಲಾಗ್ತದೆ. ಸುಖದ ಸುಪ್ಪತ್ತಿಗೆಯಲ್ಲಿ ಜೀವನ ಕಳೆಯುತ್ತಿದ್ದವರೂ ಕೂಡ ಹುಲ್ಲಿನ ಚಾಪೆಯಲ್ಲಿ ಮಲಗ್ತಾರೆ. ದಿನದ ಒಂದು ಹೊತ್ತು ಮಾತ್ರ ಅಕ್ಕಿ ಮುಂತಾದ ಧಾನ್ಯಗಳ ಘನ ಆಹಾರವನ್ನು ಸೇವನೆ ಮಾಡುತ್ತಾರೆ. ಉಳಿದಂತೆ ಹಣ್ಣು ಹಂಪಲುಗಳನ್ನು ಸ್ವೀಕಾರ ಮಾಡಿ ಅಕ್ಷರಶಃ ಯೋಗಿಗಳಂತೆ ಬದುಕ್ತಾ ಸರಳ ಜೀವನ ನಡೆಸ್ತಾರೆ. ಸರಳ ಜೀವನ ಸನಾತನ ಧರ್ಮದ್ದೇ ಪರಂಪರೆ ಅನ್ನುವುದು ನಮಗೆಲ್ಲ ತಿಳಿದಂಥ ಸಂಗತಿ. ಜಾತೀಯ ತಾರತಮ್ಯ ನಮ್ಮ ಸಮಾಜಕ್ಕಂಟಿದ ಶಾಪ. ಆ ಪಿಡುಗಿನ ನಿರ್ಮೂಲನೆಗಾಗಿ ಅನೇಕ ಸಂತ ಮಹಂತರು ಪರಿಶ್ರಮ ಪಟ್ಟಿರುವುದು, ಆ ರೀತಿಯ ಉದಾಹರಣೆಗಳು ನಮಗೆ ಸಾಕಷ್ಟು ತಿಳಿದಿವೆ. ಅಯ್ಯಪ್ಪನ ಮಾಲೆ ಧರಿಸಿದ ಕ್ಷಣದಿಂದ ಇಲ್ಲಿ ವ್ರತಧಾರಿಗೆ ಯಾರ ಜಾತಿಯೂ ಕಾಣೋದಿಲ್ಲ. ಅವನ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರು, ಎಲ್ಲರೂ ತನಗಿಂತ ಶ್ರೇಷ್ಠರು. ಅಯ್ಯಪ್ಪನಿಗೆ ಶರಣು ಕರೆದು ಪೂಜೆ ಸಲ್ಲಿಸಿದ ನಂತರ ಪ್ರತಿಯೊಬ್ಬ ಮಾಲಾಧಾರಿಯು ಶಿಬಿರದಲ್ಲಿರುವ ಪ್ರತಿಯೊಬ್ಬರ ಚರಣಸ್ಪರ್ಶ ಮಾಡಿ ನಮಸ್ಕಾರ ಮಾಡ್ತಾನೆ. ಅಲ್ಲಿರುವ ಪ್ರತಿಯೊಬ್ಬರು ಜಾತಿಯನ್ನು ಮೀರಿ ನಿಂತ ಅಯ್ಯಪ್ಪರೇ ಆಗಿರ್ತಾರೆ. ಅದೆಷ್ಟು ಸಹಜವಾಗಿ ಜಾತಿಯನ್ನು ಮೀರಿ ನಿಲ್ಲುವ ಗುಣವನ್ನ ಒಬ್ಬ ವ್ರತಧಾರಿ ತನ್ನದಾಗಿಸಿಕೊಳ್ಳುತ್ತಾನೆ ಅನ್ನುವುದು ನಾವೆಲ್ಲ ಗಮನಿಸಬೇಕಾದಂಥ ಸಂಗತಿ. ಜಾತೀಯ ತಾರತಮ್ಯದಷ್ಟೇ ದರಿದ್ರವಾದದ್ದು ಶಿವನಿಗಿಂತ ವಿಷ್ಣು ದೊಡ್ಡವನು ಅಥವಾ ವಿಷ್ಣುವಿಗಿಂತ ಶಿವ ದೊಡ್ಡವನು ಎಂಬ ದುಷ್ಟ ಯೋಚನೆಗಳು. ಮನುಷ್ಯರಲ್ಲಿ ಜಾತಿ ಹುಡುಕಿ ಮೇಲು ಕೀಳು ಭಾವವನ್ನು ಸೃಷ್ಟಿ ಮಾಡಿದ ಮಾನಸಿಕ ಖಿನ್ನತೆ ಇರುವ ಮನಸ್ಸುಗಳೇ ದೇವರ ನಡುವೆಯೂ ಕಂದಕವನ್ನು ಸೃಷ್ಟಿಸಿ ಶೈವ ವೈಷ್ಣವ ತಾರತಮ್ಯವನ್ನು ಹುಟ್ಟು ಹಾಕಿದವರು.
ಒಂದು ಸ್ಪರ್ಧೆ ಇದೆ ಅಂತ ಅಂದ್ಕೊಳ್ಳಿ. ಆ ಸ್ಪರ್ಧೆಯಲ್ಲಿ ಸ್ಪರ್ಧಿಗಳಿಗಿಂತ ಆ ವಿಚಾರದಲ್ಲಿ ಉನ್ನತ ಸಾಧನೆ ಮಾಡಿದವರು ಅಲ್ಲಿ ತೀರ್ಪುಗಾರರಾಗಿರ್ತಾರೆ. ವಿದ್ಯಾರ್ಥಿಗಳು ಪರೀಕ್ಷೆ ಬರೀತಾರೆ, ಆ ನಂತರ ಅದನ್ನು ತಿದ್ದಿ ಶ್ರೇಣಿಗಳನ್ನು ನೀಡುವಂಥವರು ವಿದ್ಯಾರ್ಥಿಗಳಿಗಿಂತ ಹೆಚ್ಚು ಅಧ್ಯಯನ ಮಾಡಿದಂಥ ಉಪನ್ಯಾಸಕರು. ಹಾಗಾದರೆ ಈ ದೇವರಲ್ಲಿ ಯಾರು ದೊಡ್ಡವರು ಎಂದು ತೀರ್ಪು ನೀಡುವವರು ಭಗವಂತನಿಗಿಂತ ದೊಡ್ಡವರೇ? ಇಂಥ ಕ್ಷುಲ್ಲಕ ಮಾನಸಿಕತೆಯನ್ನು ಕಂಡೇ ಪುರಂದರದಾಸರು ನಗೆಯು ಬರುತ್ತಿದೆ ಎನಗೆ ನಗೆಯು ಬರುತ್ತಿದೆ, ಜಗದೊಳಿರುವ ಮನುಜರೆಲ್ಲ ಹಗರಣವ ಮಾಡುವುದ ಕಂಡು ಅಂತ ಹೇಳಿರಬೇಕು ಅಂತ ನನಗನ್ಸುತ್ತೆ. ಅಯ್ಯಪ್ಪನ ಮಾಲೆ ಧರಿಸಿದ ವ್ರತಧಾರಿ ಇಂತಹ ಕ್ಷುಲ್ಲಕ ಮಾನಸಿಕತೆಗಳನ್ನು ಮೀರಿ ನಿಲ್ತಾನೆ. ಆತ ಧರಿಸುವ ಮಾಲೆಯಲ್ಲಿ ಶಿವನಿಗೆ ಪ್ರಿಯವಾದ ರುದ್ರಾಕ್ಷಿಯೂ ಇರುತ್ತದೆ, ವಿಷ್ಣುವಿಗೆ ಪ್ರಿಯವಾದ ತುಳಸಿಯೂ ಇರುತ್ತದೆ. ಆತ ರುದ್ರನಿಗೆ ಪ್ರಿಯವಾದ ಭಸ್ಮವನ್ನು ಹಚ್ಚಿಕೊಳ್ತಾನೆ, ಜೊತೆಗೆ ನಾರಾಯಣನಿಗೆ ಇಷ್ಟವಾದಂಥ ಚಂದನವನ್ನು ಹಚ್ಚಿಕೊಳ್ತಾನೆ. 48 ದಿನಗಳ ವ್ರತ ಮುಗಿಯುವಷ್ಟರಲ್ಲಿ ಒಬ್ಬ ಅಯ್ಯಪ್ಪ ವ್ರತಧಾರಿ ಈ ಶೈವ ವೈಷ್ಣವ ಭೇದಗಳನ್ನು ಮೀರಿ ನಿಂತ ಪ್ರಾಜ್ಞನಾಗ್ತಾನೆ. ಘನತತ್ವವೊಂದಕ್ಕೆ ದಿನರಾತ್ರಿ ಮನಸೋತು ನೆನೆಯ ದಿನ್ನೊಂದನೆಲ್ಲವ ನೀಡುತ್ತದರ ಅನುಸಂಧಿಯಲ್ಲಿ ಜೀವ ಭಾರವನ್ನು ಮರೆಯುವುದು ಹನುಮಂತನುಪದೇಶ ಮಂಕುತಿಮ್ಮ ಎಂಬ DVಜಿಯವರ ಆ ಕಗ್ಗದಲ್ಲಿ ಹೇಳಿರುವಂತೆ ಒಂದು ವ್ರತವನ್ನು ಸ್ವೀಕರಿಸಿದ ನಂತರ ನೆನೆಯದೇ ಇನ್ನೊಂದನು, ತೊಟ್ಟ ದೀಕ್ಷೆಯ ಹೊರತು ಬೇರೆ ಯೋಚನೆಗಳನ್ನು ಮಾಡದೆ ಮುನ್ನಡೆದಾಗ ಫಲ ಪ್ರಾಪ್ತಿಯಾಗ್ತದೆ. ಅಯ್ಯಪ್ಪನ ಮಾಲೆ ಧರಿಸಿದ ಕ್ಷಣದಿಂದ ವ್ರತಧಾರಿ ತನ್ನ ಸ್ವಂತದ ಅಲಂಕಾರ ವೇಷಭೂಷಣಗಳನ್ನು ಮರೀತಾನೆ. ಬದಲಿಗೆ ಅಯ್ಯಪ್ಪನನ್ನು ಅಲಂಕರಿಸ್ತಾನೆ, ಅದರಲ್ಲಿ ತನ್ನ ಆನಂದವನ್ನು ಕಾಣ್ತಾನೆ. ತನ್ನ ನಿತ್ಯದ ಚಟುವಟಿಕೆಗೆ ತೆರಳುವಾಗಲೂ ಕೂಡ ಕಪ್ಪು ಬಟ್ಟೆ ಧರಿಸಿಯೇ ತೆರಳುವಂಥದ್ದು ಪದ್ಧತಿ. ಬಣ್ಣಗಳಲ್ಲಿ ಅತ್ಯಂತ ಕಡಿಮೆ ಆಕರ್ಷಣೆಯುಳ್ಳದ್ದು ಕಪ್ಪು. ಹಾಗಾಗಿ ತನ್ನ ಸ್ವಂತದ ಅಲಂಕಾರಕ್ಕೆ ತಾನು ಹೆಚ್ಚು ಗಮನ ನೀಡದೆ ಕೇವಲ ಭಗವಂತನ ಧ್ಯಾನವೊಂದೇ ತನ್ನ ಗುರಿ ಎಂಬ ಸಂಕೇತದಂತೆ ಉಳಿದ ಬಣ್ಣಗಳಿಗಿಂತ ಕಡಿಮೆ ಆಕರ್ಷಣೆ ಇರುವ ಕಪ್ಪು ಬಟ್ಟೆ ಅವನ ವಸ್ತ್ರ. shabarimale ಯಾತ್ರೆಗೆ ಬರುವ ಅಯ್ಯಪ್ಪ ಭಕ್ತರಲ್ಲಿ ಕರ್ನಾಟಕ, ತಮಿಳುನಾಡು ಮತ್ತು kerala ರಾಜ್ಯದವರೇ ಹೆಚ್ಚು. ಈ ಮೂರು ರಾಜ್ಯಗಳಲ್ಲಿ ಅಕ್ಕಿಯೇ ಮುಖ್ಯ ಆಹಾರ. ಅಯ್ಯಪ್ಪನ ಮಾಲೆ ಧರಿಸಿದ ವ್ರತಧಾರಿ ಸಾಧ್ಯವಾದಷ್ಟು ಘನ ಆಹಾರವನ್ನು ತ್ಯಜಿಸಿ ಸರಳ ಮತ್ತು ಸಾತ್ವಿಕ ಆಹಾರದ ಪದ್ಧತಿ ಅನುಸರಿಸಲಿ ಎಂದುಕೊಂಡು ದಿನದಲ್ಲಿ ಒಂದು ಹೊತ್ತು ಮಾತ್ರ ಅಕ್ಕಿಯ ಖಾದ್ಯ, ಉಳಿದಂತೆ ಹಣ್ಣು ಹಂಪಲುಗಳು ಇದರ ಸೇವನೆ ಅದು ಪದ್ಧತಿಯಾಯಿತು. ಹಾಗಾದರೆ ಗೋಧಿ ಜೋಳದ ಖಾದ್ಯಗಳನ್ನು ತಿನ್ನಬಹುದೇ ಎಂಬ ಪ್ರಶ್ನೆ ಹಲವರದ್ದು. ಅಕ್ಕಿಯಷ್ಟೇ ಗೋಧಿ ಜೋಳಗಳು ಘನವಾದುದೇ ಆಗಿವೆ. ಅತಿ ಹೆಚ್ಚು ಮಾಲೆ ಧರಿಸುವ ವ್ರತಧಾರಿಗಳಿರುವ ನಮ್ಮ ಪ್ರದೇಶದ ಮುಖ್ಯ ಘನ ಆಹಾರ ಅಕ್ಕಿ. ಹಾಗಾಗಿ ಘನ ಆಹಾರ ಒಂದು ಬಾರಿ ಅನ್ನುವುದನ್ನು ಅಕ್ಕಿಯ ಖಾದ್ಯ ಒಂದು ಬಾರಿ ಅಂತ ಹೇಳಿರುವಂಥದ್ದು. ಸಂಜೆ ನಂತರ ಅಕ್ಕಿಯ ಖಾದ್ಯ ತಿನ್ನಬಾರದು ಅಂತ ಹೇಳಿದ್ದಾರೆ. ಹಾಗಾಗಿ ಗೋಬಿ ಮಂಚೂರಿ ತಿನ್ನುತ್ತೇವೆ ಎನ್ನುವ ಹಾಸ್ಯಾಸ್ಪದ ಪ್ರಶ್ನೆ ಯಾವ ayyappa ಮಾಲಾಧಾರಿಗೂ ಬರಲಿಕ್ಕಿಲ್ಲ. ಯಾಕೆ ಅಂತಂದರೆ ayyappaನ ಮಾಲೆ ಧರಿಸುವ ಮುನ್ನವೇ ಪ್ರತಿಯೊಬ್ಬರೂ ತಮ್ಮ ನಾಲಿಗೆ ಚಪಲವನ್ನು ಸಂಯಮದಲ್ಲಿರಿಸಿಕೊಂಡು ಆ ಸರಳ ಜೀವನದ ಸಂಕಲ್ಪಕ್ಕೆ ಬದ್ಧರಾಗಿಯೇ ಅವರು ಬಂದಿರ್ತಾರೆ. ನಮ್ಮ ದೇಶದ ಮೇಲೆ ಸುಮಾರು 3000 ವರ್ಷಗಳ ಕಾಲದ ದೀರ್ಘಾವಧಿಯಲ್ಲಿ ವಿದೇಶಿಯರ ಆಕ್ರಮಣಗಳು ನಡೆದವು. ಆಕ್ರಮಣಕಾರಿಗಳು ನಮ್ಮ ನೆಲ ಸಂಪತ್ತುಗಳನ್ನು ದೋಚುವುದರ ಜೊತೆಗೆ ಇಲ್ಲಿ ತಮ್ಮ ಪ್ರಭುತ್ವವನ್ನು ಸ್ಥಾಪನೆ ಮಾಡ್ತಾರೆ. ಮಾತ್ರವಲ್ಲದೆ ನಮ್ಮ ಪುರಾಣ ಇತಿಹಾಸಗಳನ್ನು ತಿರುಚಿ ಸುಳ್ಳು ಕಥೆಗಳನ್ನು ಸೃಷ್ಟಿಸಿ ಆ ಸುಳ್ಳುಗಳನ್ನೇ ಮತ್ತೆ ಮತ್ತೆ ಹೇಳಿ ನಮ್ಮನ್ನು ನಂಬಿಸಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅಂತಹ ಹಸಿ ಸುಳ್ಳುಗಳಲ್ಲಿ ayyappaನ ಜೊತೆ ವಾವರನೆಂಬಾತ ಯುದ್ಧ ಮಾಡಿದ ಎಂಬ ರೋಚಕ ಮಿಥ್ಯ ಕಥೆಯೂ ಒಂದು. ayyappaನ ಕಾಲಮಾನ ಕಲಿಯುಗದ ಆರಂಭದಲ್ಲಿ. ಈಗ ಕಲಿಯುಗ ಆರಂಭವಾಗಿ 5126 ವರ್ಷಗಳು. ಭಾರತದ ಮೇಲೆ ಮುಸಲ್ಮಾನರು ಮೊದಲು ದಾಳಿ ಮಾಡಿರುವುದು ಕ್ರಿಸ್ತ ಶಕ 7ನೇ ಶತಮಾನದಲ್ಲಿ. ಹಾಗಿದ್ರೆ ಈ ವಾವರ ಯಾರು? ಯಾವಾಗ ಬಂದ? ಎಲ್ಲಿಂದ ಬಂದ? ಯಾವ ಇತಿಹಾಸ ತೆಗೆದು ನೋಡಿದ್ರೂ ನಿಮಗೆ ಅಲ್ಲಿ ವಾವರ ಅನ್ನುವವನು ಕಾಣೋದೇ ಇಲ್ಲ. ಇಲ್ಲಿ ಕೇವಲ ayyappaನ ಜೊತೆಗೆ ದುರುದ್ದೇಶದಿಂದ ಜೋಡಿಸಿ ಸೃಷ್ಟಿಸಿದ ಒಂದು ಕಾಲ್ಪನಿಕ ಪಾತ್ರವದು. ಕಾಲಮಾನದ ದೃಷ್ಟಿಯಿಂದ ವಾವರ ಕಟ್ಟುಕಥೆ ಅನ್ನುವಂಥದ್ದು ಸ್ವಲ್ಪವಾದರೂ ಯೋಚಿಸುವವರಿಗೆ ತಿಳಿಯುವಂಥ ಸತ್ಯ. ಇನ್ನು ಬೇರೊಂದು ದೃಷ್ಟಿಯಿಂದ ಇದನ್ನು ನೋಡೋಣ. ayyappaನಿಗೂ ವಾವರನಿಗೂ ಯುದ್ಧವಾಯಿತು. ಯುದ್ಧದಲ್ಲಿ ಸೋತ ವಾವರ ayyappaನಿಗೆ ಶರಣಾದ. ಶರಣಾಗಿ ayyappaನ ಅನುಯಾಯಿಯಾದ. ವಾವರ ayyappaನ ಮಾಲೆ ಧರಿಸಿದ. ಈ ರೀತಿ ಕಥೆ ಸೃಷ್ಟಿಯಾಗಿದ್ದರೆ ಅದು ವಾಸ್ತವಕ್ಕೆ ಸ್ವಲ್ಪವಾದರೂ ಹತ್ತಿರವಾಗ್ತಾ ಇತ್ತೇನೋ. ಆದರೆ ಇಲ್ಲಿ ಶರಣಾದ ಯಾವ ಕುರುಹು ಕಾಣೋದಿಲ್ಲ. ಬದಲಾಗಿ ಆತ ಮಸೀದಿಯ ಒಳಗೆ ಕುಳಿತ. ಅವನಾಗಲಿ ಅವನ ಅನುಚರರಾಗಲಿ ಒಮ್ಮೆಯೂ ಮಾಲೆ ಧರಿಸಲಿಲ್ಲ. ವ್ರತ ಆಚರಿಸಿ ತಮ್ಮ ಎಂದಿನ ಆಹಾರ ಪದ್ಧತಿಯನ್ನು ಬಿಟ್ಟು ಸಾತ್ವಿಕ ಆಹಾರ ಪದ್ಧತಿಯನ್ನು ತಮ್ಮದಾಗಿಸಿಕೊಳ್ಳಿಲ್ಲ. ಆ ಪವಿತ್ರ 18 ಮೆಟ್ಟಿಲುಗಳನ್ನು ಏರಿ ಬಂದು ಸ್ವಾಮಿಯೇ ಶರಣಮ್ಮಯ್ಯಪ್ಪ ಅಂತ ಹೇಳಲಿಲ್ಲ. ಬಹಳ ಬೇಡ, ಸ್ವಲ್ಪ ಯೋಚಿಸಿದ್ದರೂ ಇಂತಹ ಸಾವಿರ ಸಂಗತಿಗಳು, ಸಾವಿರ ಸುಳ್ಳುಗಳು ನಮ್ಮ ಕಣ್ಣು ಮುಂದೆ ಸುಳಿದಾಡಿ ಸತ್ಯದ ದರ್ಶನವಾಗ್ತವೆ. ಆದರೆ ಇದು ಯಾವುದನ್ನು ಯೋಚಿಸದೆ ನಾವಂತೂ ವಾವರನಿಗೆ ಯಥೇಚ್ಛವಾಗಿ ಕಾಣಿಕೆಯನ್ನು ಅರ್ಪಣೆ ಮಾಡಿದ್ದೇವೆ, ಅವರಿಂದ ತಾಯ್ತವನ್ನು ಕಟ್ಟಿಸಿಕೊಂಡಿದ್ದೇವೆ.
ತೀರ್ಥಕ್ಷೇತ್ರಗಳಿಗೆ ಹೋದಾಗ ಏನಾದರೂ ಬಿಟ್ಟು ಬರಬೇಕು ಅಂತ ಹಿರಿಯರು ಹೇಳಿದ್ದನ್ನು ಅಪಾರ್ಥ ಮಾಡಿಕೊಂಡು ತಮ್ಮ ಚಡ್ಡಿ ಬನಿಯನ್ಗಳನ್ನು, ಪಂಚೆ ಶಾಲುಗಳನ್ನು ಆ ಪಂಪೆಯ ಮಡಿಲಿಗೆ ಹಾಕಿ ಆ ಪವಿತ್ರ ನದಿಯನ್ನು ಕುಲಗಿಡಿಸುವ ಪ್ರತಿಭಾವಂತ ಮಾಲಾಧಾರಿಗಳಿಗೆ ನಾವು ಸ್ವಲ್ಪ ತಿಳುವಳಿಕೆ ನೀಡೋಣ. ತೀರ್ಥಕ್ಷೇತ್ರಗಳಿಗೆ ಹೋದಾಗ ಬಿಟ್ಟು ಬರಬೇಕಾದದ್ದು ನಮ್ಮ ಬಟ್ಟೆಗಳನ್ನಲ್ಲ, ನಮ್ಮೊಳಗಿರುವ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳನ್ನು. ನನ್ನಲ್ಲಿರುವ ಯಾವುದೋ ಒಂದು ಗುಣ ಅದು ನನ್ನ ವ್ಯಕ್ತಿತ್ವವನ್ನು ಹಾಳು ಮಾಡುತ್ತದೆ. ನನ್ನಲ್ಲಿರುವ ನನ್ನ ಯಾವುದೋ ಒಂದು ಗುಣದಿಂದ ಸಮಾಜದ ಜನರಿಗೆ ತೊಂದರೆಯಾಗ್ತಾ ಇದೆ. ಆ ಗುಣವನ್ನು ಅಲ್ಲಿ ತ್ಯಜಿಸಿ ಬರಬೇಕು. ಮತ್ತೆಂದೂ ಆ ದುರ್ಗುಣ ನನ್ನ ಬಳಿ ಸುಳಿಯದಂತೆ ಅಯ್ಯಪ್ಪನಲ್ಲಿ ಪ್ರಾರ್ಥಿಸಬೇಕು. ದುರ್ಗುಣ ದುರ್ವ್ಯಸನಗಳನ್ನು ಅಲ್ಲಿ ತ್ಯಜಿಸಿ ಬರುವ ಬದಲು ನಮ್ಮ ವಸ್ತ್ರಗಳನ್ನು ಅಲ್ಲಿ ಬಿಟ್ಟು ಬಂದು ಆ ಪವಿತ್ರವಾದಂಥ ಪಂಪೆಯ ಮಾಲಿನ್ಯಕ್ಕೆ ನಾವು ಕಾರಣರಾದರೆ ಅಯ್ಯಪ್ಪ ನಮ್ಮನ್ನು ಹರಸುವನೆ? ಯೋಚನೆ ಮಾಡಿ. ಅದರ ಜೊತೆಗೆ ಅಯ್ಯಪ್ಪನಿಗೂ ಆ ಶಬರಿಮಲೆಗೂ ಅಲ್ಲಿನ ಪ್ರಸಾದಕ್ಕೂ ಸಂಬಂಧವೇ ಇಲ್ಲದಂತಹ ಚೆಂಗನೂರಿನ ಬೀದಿಗಳಲ್ಲಿ ಮಾರಾಟ ಮಾಡುವ ರಂಗುರಂಗಿನ ಹಲ್ವಾಗಳನ್ನು ಪ್ರಸಾದದ ಜೊತೆ ಹಂಚುವವರು ಆ ಹಲ್ವಾ ತಯಾರು ಮಾಡಲು ಏನೆಲ್ಲ ಸಾಮಗ್ರಿಗಳನ್ನು ಬಳಸ್ತಾರೆ ಅನ್ನುವುದನ್ನು ಒಮ್ಮೆಯಾದರೂ ನೀವು ಗಮನಿಸಿದರೆ, ಒಮ್ಮೆಯಾದರೂ ಯೋಚನೆ ಮಾಡಿದರೆ, ಆ ವಿಚಾರ ತಿಳಿದುಕೊಂಡ ನಂತರ ಯಾರು ಆ ಹಲಲ್ವಾಗಳನ್ನು ಕಣ್ಣೆತ್ತಿ ಕೂಡ ನೋಡಲಾರರು. ಭಾರತ ಯೋಗಭೂಮಿ, ಯೋಗ ಜೀವನ ಈ ನೆಲದ ಸಂಸ್ಕೃತಿ. ಯುವ ಮನಸ್ಸುಗಳು ಪಾಶ್ಚಾತ್ಯ ಜೀವನದ ಸುಳಿಗಾಳಿಗೆ ಸಿಲುಕದಂತೆ ಕಾಪಾಡ್ತಾ ಈ ನೆಲದ ಸಂಸ್ಕೃತಿಯನ್ನು ಸಾವಿರಾರು ವರ್ಷಗಳಿಂದ ಕಾಯ್ತಾ ಇರುವಂಥ ಕೆಲವು ಸಂಗತಿಗಳಲ್ಲಿ ಅಯ್ಯಪ್ಪನ ವ್ರತವೂ ಒಂದು. ಪ್ರತಿ ವರ್ಷ shabarimale ಯಾತ್ರೆ ಕೈಗೊಳ್ಳುವಂಥ ಭಕ್ತರ ಸಂಖ್ಯೆ ವೃದ್ಧಿಯಾಗಲಿ, ಸನಾತನ ಧರ್ಮ ಜಗತ್ತನ್ನು ಬೆಳಗಲಿ. ಸ್ವಾಮಿಯೇ ಶರಣಮಯ್ಯಪ್ಪ.
Samvedana. Save nature and culture for future.